ಎರಡು ವಾರದಿಂದ ಒಂದು ವಾರದಿಂದ ನಡೆಯಲ್ಲ,
ಚೆನ್ನಾಗಿತ್ತು. ಊಟ ಬಿಟ್ಬಿಡ್ತು, ಊಟ ಬಿಟ್ಬಿಡ್ತು.
ಕಾಲು ಇದಲ್ಲ, ಊಟ ಇವಾಗ ತಿಂತಾರ. ಆಫೀಸಲ್ಲಿ ಪೂಜೆ ಮಾಡಿ.
ಅಜಯ್, ಅಜಯ್, ಯಾವ ಊರು? ಹಾ ಹಾ ಅರ್ಥ ಆಗಿಲ್ಲ.
ಕನ್ನಡನೇ, ಕನ್ನಡನೇ.
kannada. kannada. ಏನ್ ಹೆಸರು? ಪದ್ಮಾವತಿ. ಯಾವ ಊರು?
ನಮ್ಮ ಬೆಂಗಳೂರು.
ಬೆಂಗಳೂರು ಹತ್ರ ಯಾವ ಊರು?
ಹಂಪಪಾಟ.
ಮಕ್ಳೆಲ್ಲಿದ್ದಾರೆ?
ಮಕ್ಕಳು ಇತ್ಲಾಗದ ಇತ್ಲಾಗದ.
ಏನ್ ಕೆಲಸ ಮಾಡ್ತಾರೆ ಮಕ್ಳು?
ಅವರು ಇದು ಮಾಡ್ತಾರೆ, ಸ್ಕೂಲ್ ಅದಾರ ರೀ.
ಹಾ.
ಆಮೇಲೆ ಇದು ಅದಾರ ರೀ.
ಏನಕ್ ಬಂದ್ರಿ nelamangala ಗೆ?
ಬೆಂಗಳೂರು ಬಂದೇವ್ರಿ ನಾವು ಈಗ.
ಏನಕ್ ಬಂದ್ರಿ?
ಗಂಡ ಮನೆಗೆ ರೀ.
ಗಂಡನ್ ಮನೆಗೆ. ಎಲ್ಲಿದ್ದಾರೆ ನಿಮ್ಮ ಯಜಮಾನ?
ಮ್ಯಾಲ ಅದಾರ, ಇಲ್ಲಿ ಅದಾರ, ಕೆಳಗದಾರ, ಇಲ್ಲಿ ಕೆಳಗೂ ಅದಾರ.
ಮ್ಯಾಲಿದಾರ? ಬನ್ನಿ ಇಲ್ಲಿ ಕೂತ್ಕೊಳ್ಳಿ.
ಅಲ್ಲಿ ಬ್ಯಾಡ.
ಕೂತ್ಕೋಬೇಕು. ಬನ್ನಿ ಇಲ್ಲಿ, ಬನ್ನಿ ಇಲ್ಲಿ, ಬನ್ನಿ ಇಲ್ಲಿ,
ನಾವು ಅಲ್ಲಿ ಅಲ್ಲಿ ಅಲ್ಲಿ.
ಬನ್ನಿ.
ಸಾಕಾ?
ಇಟ್ಲಾಗ ಮಾಡ್ರಿ, ಇಟ್ಲಾಗೆಲ್ಲ ಮಾಡ್ರಿ ಅನ್ನೋದು.
ಹಾ, ಹೆಂಗಿದೆ? ನಾಚಿಕೆ? ಯಾವ ಊರು ನಿಮ್ದು?
ನಮ್ಮದು ರಾಮನಗರ ತಾಲೂಕು.
ಹಾ,
ರಾಮನಗರ ತಾಲೂಕಿನವ್ರು ಬೆಂಗಳೂರು ಇದ್ದೇವೆ.
ಮತ್ತೆ ಅಲ್ಲೇ ಯಾಕೆ ರೋಡಲ್ಲಿ ಮಲಗಿದ್ರಿ?
ಬೆಂಗಳೂರು ಇಲ್ಲ.
ರೋಡಲ್ಲಿ ಮಲಗಿದ್ರಲ್ಲ ನೀವು, ರೋಡಲ್ಲಿ ಮಲಗಿಲ್ವಾ ನೀವು?
ನಾವು
ಮಕ್ಳಿದಾರ? ಮಕ್ಳಿದಾರ?
ಹ್ಞೂ ಅದ
ಏನ್ ಹೆಸರು ಮಕ್ಳದು?
ಶ್ರೀದೇವಿ.
ಶ್ರೀದೇವಿ. ಯಾವ ಊರು?
ಹ್ಞೂ, ರಾಜೇಶ ರಾಜೇರಿ ಶ್ರೀದೇವಿ.
ಊಟ ಊಟ ಮಾಡ್ತೀರಾ?
ಇಲ್ರಿ ಅಣ್ಣಪ್ಪ, ನಾವು ನಾವು ಮ ಇದಾಗಿತ್ತಲ್ರಿ, ಮಕ್ಕಳು ಅಲ್ರಿ.
ಇವು ಏನ್ ಬೇಕು ನಿಮ್ಗೆ
ಆ ಮಕ್ಕಳದಾಗ ಇಡ್ಲಿ ವಡಿ ಇಂಥವು.
ಈಗ? ಈಗ ಏನ್ ಬೇಕು ತಿನ್ನಕ್ಕೆ?
ಇಡ್ಲಿ ವಡಿ ಏನು ತಿನ್ನಲ್ರಿ, ಇಡ್ಲಿ ವಡಿ ದೋಸೆ ತಿಂತೇವ್ರಿ,
ಹಾ, ಆಮೇಲೆ ದೋಸೆ ಬೇಕಾ? ಯಾವ ದೋಸೆ?
ಪೇಪರ್ ದೋಸೆ ತಿಂತೇವ್ರಿ, ಅಕ್ಕಿ ಮೈದಾ ಹಿಟ್ಟು ತಿಂತೇವ್ರಿ, ಅಕ್ಕಿ ಹಿಟ್ಟಿನೂ ಮೈದಾ ಹಿಟ್ಟಿನೂ ತಿಂತೇವ್ರಿ.
ಹಾ, ಏನೇನು ದೋಸೆ ಬೇಕಾ? ಮಸಾಲೆ ದೋಸೆ ಓಕೆನಾ?
ಓಕೆ
ಮಸಾಲೆ ದೋಸೆ ತಿಂತೀರಾ?
ತಿಂತೇವೆ.
ಸ್ನೇಹಿತರೆ, ಇವರು ಫುಟ್ಪಾತ್ ಮೇಲೆ ತಿನ್ನೋ ಅನ್ನಕ್ಕೆ ಎಷ್ಟು ಕಷ್ಟಪಡ್ತಿದ್ರು ಅಂತ ನೋಡಿದಿರಲ್ವಾ ವಿಡಿಯೋನ? ಸೊ ಈ ವಿಡಿಯೋ ನೋಡಿದ ಮೇಲೂ ನಿಮಗೆ ಇಂಥ ವ್ಯಕ್ತಿಗಳಿಗೆ ಸಹಾಯ ಮಾಡಬೇಕು ಅಂತ ಅನ್ಸಿಲ್ಲ ಅಂದ್ರೆ ನನಗೆ ಗೊತ್ತಿಲ್ಲ. ಆದ್ರೆ ಅವ್ರಿಗೆ ಮಸಾಲೆ ದೋಸೆ ತಿನ್ಬೇಕಂತೆ, ಸೊ ದೋಸೆ ತಿಂತಾನ ತರ್ಸ್ಲಾ? ಆಯ್ತು ಸ್ನೇಹಿತರೆ, ದಯವಿಟ್ಟು ಈ ವಿಡಿಯೋ ಶೇರ್ ಮಾಡಿ. ಈ ತಾಯಿ ಯಾರು ಅಂತ ನನಗೆ ಗೊತ್ತಿಲ್ಲ, ಇವರ ವಿಳಾಸ ಸರಿಯಾದ ಮಾಹಿತಿ ಇಲ್ಲ. ಇವರನ್ನು ಮಾತಾಡೋದು ನೋಡಿದ್ರೆ ಉತ್ತರ ಕರ್ನಾಟಕ ಮೂಲದವರು ಅಂತ ಅನ್ನಿಸ್ತಾ ಇದೆ. ಇವ್ರಿಗೆ ವಾರಸ್ದಾರ್ ಯಾರಾದ್ರೂ ಇದ್ರೆ ತಲುಪ್ಲಿ, ಅವ್ರ ಮಕ್ಕಳು ಅಥವಾ ಮೊಮ್ಮಕ್ಕಳು ಯಾರಾದ್ರೂ ಇದ್ರೆ ಬಂದು ಕರ್ಕೊಂಡೋಗ್ಲಿ ಅನ್ನೋ ಉದ್ದೇಶ ಉದ್ದೇಶಕ್ಕೆ ಈ ವಿಡಿಯೋ ಮಾಡ್ತಾ ಇದೀವಿ. ಸೊ ದಯವಿಟ್ಟು ಈ ವಿಡಿಯೋ ಶೇರ್ ಮಾಡಿ. ಇವರ ಪರಿಸ್ಥಿತಿ ಕಂಪ್ಲೀಟ್ ವಿಡಿಯೋ.
ಮಕ್ಕಳು ಅದಾರ್ರಿ, ಗಂಡ್ರು ಅದಾರ್ರಿ, ಗಂಡ್ರು ಅದಾರ್ರಿ.
ಗಂಡ್ಮಕ್ಳು ಇದಾರಾ? ಗಂಡಿದಾರಾ?
ಹ್ಞೂ ಹಾಂ,
ಗಂಡ ಮಕ್ಕಳು ಎಲ್ಲ ಇದಾರಂತೆ. ದಯವಿಟ್ಟು ಈ ವಿಡಿಯೋ ಶೇರ್ ಮಾಡಿ, ಎಲ್ರಿಗೂ ಒಳ್ಳೇದಾಗ್ಲಿ.
ಗಂಡ ಇದು ರೀ, ಹೆಣ್ಣು ಗಂಡು ತೆಗ್ದೇನ್ರಿ, ಗಂಡು ತೆಗ್ದ್ರಿ ಹೆಣ್ಣು
ಮತ್ತೆ ಎಲ್ಲ ಇದ್ಮೇಲೆ ರೋಡಲ್ಲಿ ಯಾಕೆ ಮಲಗಿದ್ರಿ?
ಹಂಗ ಮಾಡಿದ್ರಿ. ಯಾರು ಮಮ್ಮವ್ರಿಗೆ ಏನು ಮಾಡ್ಬೇಕ್ರಿ ಅವ್ರು ಪಾಪ, ಅವ್ರಿಗೇನು ಅವ್ರಿಗೆ ನಮ್ಮ ನಮ್ಮವ್ರಿಗೆ ಅಂತ ಇದು ಅವರು ಅವ.
ಹ್ಮ್, ಯಾಕೆ ಅಳ್ತಿದ್ದೀರಾ?
ಮನೆಯಿಂದ ಆಚೆ ಕಳ್ಸಿದ್ರಾ? ಮತ್ತೆ ಯಾಕೆ ಬಂದ್ರಿ? ಸಾವು ಬದುಕಿನ ಮಧ್ಯೆನೇ ಹೋರಾಡ್ತಾ ಇದ್ರು ಅಂತಾನೆ ಹೇಳ್ಬೋದು ಇವರು. ನಾನು ಹೇಳೋದೇನು ಬೇಡ, ವಿಡಿಯೋ ನೋಡಿ ನೀವೇ ಅರ್ಥ ಮಾಡ್ಕೊಳ್ಳಿ. ಭಾಳ ಬೇಜಾರಾಗುತ್ತೆ. ಮೇ ಬಿ ಈ ಚಳಿಗೆ ಈ ಮಳೆಗೆ ಮೇ ಬಿ ಅಲ್ಲಿ ಇದ್ದಿದ್ರೆ ಒಂದೆರಡು ದಿನದಲ್ಲಿ ಹೋಗ್ಬಿಡ್ತಿದ್ರೆ ಏನೋ ಗೊತ್ತಿಲ್ಲ. ಆ ಚೆನ್ನಾಗಿದ್ದೀರಾ ನೋಡಕ್ ನೀವು? ಆ ಏನು
ಹ್ಞೂ
ಆ ಏಯ್ ಏಯ್ ಇವನೊಬ್ಬ
ಹಾಂ ಅಂತ ಏನು
ಲದೀಸಾ ಚಿಗರ್ದೆ ನೀನು. ಅಯ್ಯೋ ನನ್ನ ಮಗನೇ,
ಯಾರು ಏನಾರು ಹೇಳ್ರಿ,
ನಂದು ನಿಮ್ಮೂರ್ ಪಕ್ಕನೇ ಕೋಡಿಯಾಳ.
ಯಾರು ಹೇಳ್ರಿ? ಸುಳ್ಳಾರಿ
ಸುಳ್ಳಲ್ಲ, ಕೋಡಿಯಾಳ. ಹ್ಮ್, ನಿಜವಾಗ್ಲೂ ಕೋಡಿಯಾಳ ಕಣವ.
ಸುಳ್ಳಾರಿ
ಅಲ್ಲಿ ಎರಡು ಬೇವಿನ ಮರ ಒಂದ್ ಮಾವಿನ ಮರ ಐತಲ್ಲ, ಅಲ್ಲೇ ಮನೆ.
ಅಲ್ಲ.
ನಿಮ್ದು ಯಾವ್ರಣ್ಣ?
ಅಲ್ರಿ,
ಅಯ್ಯೋ, ಬಿಟ್ಟು ಬಂದವ್ರು ಅಂತ ಅವ್ರದ್ದು.
ಹೂವಿನ ಅಡುಗೆ, ಹೂವಿನ
ಹೋಗೋಣ?
ಅಲ್ರಿ, ನಿಮ್ದು ಹೂವಿನ ಅಡುಗೆ,
ಹಾ, ಹೂವಿನ ಅಡ್ಗಿ, ಹೂವಿನ ಅಡ್ಗಿ ನಮ್ದು ಊರು.
ಹೂವಿನ ಅಡುಗೆ, ಹೂವಿನ ಅಡುಗೆ.
ಹಾ, ಹಾಡ್ ಹೇಳಕ್ ಬರ್ತದ? ಹಾಡ್ ಹೇಳಿ ಒಂದು ಒಂಚೂರು ಹೇಳಿ,
ಹೌದು, ನಮ್ ಗಜ
ಒಂಚೂರು ಹೇಳಿ, ಒಂಚೂರು.
ಒಂಚೂರು ಗಣಪತಿ, ಗಜಮುಖನೇ ಗಣಪತಿ ನಿನಗೆ ವಂದನೆ, ನಂಬಿದವರ ಪಾಲಿನ ಕಲ್ಪತರು ಭಾದ್ರಪದ ಶುಕ್ಲದ ಚೌತಿ ಈ ಮನೆಗೆ ದಯ ಮಾಡಿ ಹರಸು ಎಂದು.
ಆಯ್ತು, ಯಾವ್ದೋ ಒಂದು ಹೇಳಿ. ತಲೆ ಎತ್ತಿ, ತಲೆ ಎತ್ತಿ, ತಲೆ ಎತ್ತಿ, ಇಲ್ಲಿ ಇಲ್ಲಿ ತಲೆ ಎತ್ಬಿಟ್ಟು, ತಲೆ ಎತ್ಬಿಟ್ಟು ಹೇಳ್ಬೇಕು ಅಂತ.
ನಾಸು
ನಾಚಿಕೆ, ಗಂಡಿನ ಕಡೆಯವ್ರು ಬಂದವ್ರಂತ.
ಹ್ಞೂ
ಹ್ಞೂ.
ನೋಡ್ರಿ.
ಅವ ಇಲ್ಲಿ ನೋಡಿಲ್ವ ನಿಮಿಷ, ಇಲ್ಲಿ ನೋಡಿಲ್ವ ನಿಮಿಷ, ಇಲ್ಲಿ ಒಂದ್ ಹಾಡು ಹೇಳು.
ತಲೆ ತಮ್ಮ.
ನೋಡಿಲಿ ಹೆಸರು. ಹಾ, ಒಂದ್ ಹಾಡು, ಒಂದ್ ಹಾಡು ಇವಾಗ ಇವಾಗ. ನಿಮ್ಮ ಕೈಲಾದ ಸಹಾಯವನ್ನು ಮಾಡಿ. ನಮಸ್ಕಾರ.
ನಾನು ನನ್ನ ಮನಸ್ಪೂರ್ವಕವಾಗಿ ಯಾವಾಗಲೂ ಒಬ್ಬರಿಗೆ ಒಳ್ಳೇದನ್ನೇ ಬಯಸೋದು. I mean it.